ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಶ್ರೀಮದ್ ಶ್ರೀ ರಂಭಾಪುರಿ ಖಾಸಾ ಶಾಖಾ ಮಠ ಬಾಳೆಹೊನ್ನೂರು ಇವರಿಂದ ಆಶೀರ್ವಚನ ನಮ್ಮೆಲ್ಲರಿಗಾಗಿ.
ದೀಪವೂ ನಿನ್ನದೇ, ಗಾಳಿಯೂ ನಿನ್ನದೇ, ಆರದಿರಲಿ ಬೆಳಕು, ಆರದಿರಲಿ ಬೆಳಕು. ಹಡಗು ನಿನ್ನದೇ, ಕಡಲು ನಿನ್ನದೇ, ಮುಳುಗದಿರಲಿ ಬದುಕು, ಮುಳುಗದಿರಲಿ ಬದುಕು. ಸಮಯವೂ ನಿಮ್ಮದೇ, ಕಾರ್ಯಕ್ರಮವೂ ನಿಮ್ಮದೇ, ತಾಳ್ಮೆಯೂ ನಿಮ್ಮದೇ, ಎಲ್ಲರೂ ಇಲ್ಲೇ ಇರಲಿ, ಎಲ್ಲರೂ ಇಲ್ಲೇ ಇರಲಿ. ತಾಯಿ ಭುವನೇಶ್ವರಿಯಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಕಲ್ಯಾಣ ಕರ್ನಾಟಕ ವೇದಿಕೆ ಚಿಕ್ಕಮಗಳೂರು ಜಿಲ್ಲಾ ಘಟಕ ಹಾಗೂ ಕಡೂರು ತಾಲೂಕು ಘಟಕದ ವತಿಯಿಂದ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಉಭಯ ಪೂಜ್ಯರಲ್ಲಿಯೂ ಭಕ್ತಿಯ ಪ್ರಣಾಮಗಳು ಸಮರ್ಪಿಸುತ್ತಾ, ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ ಕಲ್ಯಾಣ ಕರ್ನಾಟಕ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ದುಮ್ಮೇನಹಳ್ಳಿ ಅಶೋಕ್ ಕುಮಾರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಗಣ್ಯರೇ, ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಎಲ್ಲ ಕನ್ನಡಾಭಿಮಾನಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ಕನ್ನಡ ಬಾಂಧವರೇ, ಕಲ್ಲಿನಲ್ಲಿ ಕೆತ್ತಿದ್ದಾರೆ ಕನ್ನಡ, ಮಾಸಿಲ್ಲ. ಮರದಲ್ಲಿ ಕೆತ್ತಿದ್ದಾರೆ ಕನ್ನಡ, ಮಾಸಿಲ್ಲ. ಮರಳಿನಲ್ಲಿ ಬರೆದಿದ್ದಾರೆ ಕನ್ನಡ, ಮಾಸಿಲ್ಲ. ನೀರಿನ ಒಳಗಿಟ್ಟು ಶಿಲೆಯ ಒಳಗೂ ಬರೆದಿದ್ದಾರೆ ಕನ್ನಡ, ಮಾಸಿಲ್ಲ. ಆದರೆ ಕನ್ನಡವನ್ನು ಆಡುವ, ಕನ್ನಡವನ್ನೇ ಪ್ರಾಣವಾಗಿಸಿಕೊಂಡಿರುವ, ಕನ್ನಡವನ್ನೇ ನುಡಿಯುವ ಕನ್ನಡ ಜನಗಳಿಗೆ ಕನ್ನಡವೇ ಬೇಕಾಗಿಲ್ಲ, ಇದೊಂದು ದುರಂತ ಅಂತೇಳಿ. ಇವತ್ತು ದುಮ್ಮೇನಹಳ್ಳಿ ಅಶೋಕ್ರವರು ಕನ್ನಡ ರಾಜ್ಯೋತ್ಸವವನ್ನು ಕಲ್ಯಾಣ ಕರ್ನಾಟಕ ಎಂಬ ಹೆಸರಿನ ಮುಖಾಂತರ ಈ ಕನ್ನಡ ಯಾವಾಗಲೂ ಕಲ್ಯಾಣವನ್ನೇ ಬಯಸುತ್ತೆ ಅಂತೇಳಿ ಅಂತ ಹಲವು ಸಾಧನಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಪ್ರಶಸ್ತಿಯನ್ನು ಇಟ್ಕೊಂಡು ಒರಿಜಿನಲ್ ಸೀನಿಯರ್ ಕಲಾವಿದರುಗಳು ಏನಿದ್ರು ಅವರು ಕನ್ನಡಕ್ಕಾಗಿ, ಕನ್ನಡ ಮಣ್ಣಿಗಾಗಿ, ಕನ್ನಡ ನುಡಿಗಾಗಿ ತ್ಯಾಗ ಮಾಡಿ ಹೋಗಿರ್ತಕ್ಕಂಥವರನ್ನು ಮತ್ತೆ ಮರಳು ಕಳಿಸ್ಲಿಕ್ಕೋಸ್ಕರ ಜೂನಿಯರ್ ಕನ್ನಡ ಅಭಿಮಾನಿಗಳನ್ನು ತಯಾರು ಮಾಡಿ ಅವರು ತಯಾರುಗೊಂಡಿರ್ತಕ್ಕಂಥವರಿಗೆ ವೇದಿಕೆಯನ್ನು ಕಲ್ಕಿಸ್ ಕಲ್ಪಿಸಿಕೊಡ್ಬೇಕು ಅಂತೇಳಿ ಅಂತ ಆರೋಗ್ಯಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರಂಗದಲ್ಲಿಯೂ ಕನ್ನಡ ಇದೆ ಎಂಬುವ ಒಂದು ವ್ಯಕ್ತಿತ್ವವನ್ನು ಇಟ್ಕೊಂಡು ಇಷ್ಟು ದೊಡ್ಡ ಪತ್ರಿಕೆಯನ್ನು ಅವರು ಪ್ರಿಂಟ್ ಮಾಡಿಸಿದ್ದಾರೆ. ಆ್ಯಕ್ಚುಲಿ ಇದೊಂದು ಮೂರು ದಿವಸ ಮಾಡುವ ಕಾರ್ಯಕ್ರಮ ಇದು. ಮೂರು ಗಂಟೆಯಲ್ಲಿ ಮುಗಿಸ್ಬೇಕು ಅಂದರೆ ಯಾರ ಕೈಯಾಗುತ್ತೆ ಹೇಳ್ರಿ? ಮೂರು ದಿವಸ ಮೂರು ದಿವಸ ಬೇಕು ಈ ಕಾರ್ಯಕ್ರಮ ಮಾಡಲಿಕ್ಕೆ. ಮೂರು ಗಂಟೆ ಸಾಕಾಗೋದಿಲ್ಲ. ಮುನ್ನೂರು ಜನ, ಇನ್ನೇನೋ ಒಂದು ಹತ್ತು ಜನ ಕಡಿಮೆ, ಮುನ್ನೂರು ಜನ ಇದ್ದಾರೆ. ಇದು ಪತ್ರಿಕೆಯನ್ನು ಫೋಟೋ ಹಾಕಿಸ್ಲಿಕ್ಕೆ ಮತ್ತು ಹೆಸರು ಹಾಕ್ಲಿಕ್ಕೆ ಅವಯ್ಯ ಎಷ್ಟು ಕಷ್ಟಪಟ್ಟಿರಬೇಕು ಅಂತ ಅವರನ್ನ ತಾಳ್ಮೆಯಿಂದ ನಾವೇ ಕೇಳಬೇಕು. ಫಸ್ಟ್ ಆಫ್ ಆಲ್ ಈ ಕೆಲಸಗಳನ್ನ ಮಾಡೋದು ಹುಡುಗಾಟದ ಕೆಲಸ ಅಲ್ಲ. ಆ ದೃಷ್ಟಿಯಿಂದ ಕನ್ನಡ ಉಳಿಬೇಕು ಅಂತಂದರೆ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಲ್ಲಬೇಕಾಗುತ್ತೆ. ಆಗಲೇ ಸ್ವಾಮೀಜಿ ಮಾತಾಡಿರು, ಎಂತರಿಗೆ ಇದು ಕನ್ನಡ ರಾಜ್ಯೋತ್ಸವ ಆಗ್ತಾ ಇದೆ ಅಂತ ದೇವರಜನಕ್ಕೆ ನಾವು ಹೇಳ್ತಾ ಇದ್ದು, ಕಿವಿ ಕೇಳದವರಿಗೆ, ಕಣ್ಣು ಕಾಣದವರಿಗೆ, ಕೂರ್ಲಿಕ್ಕೆ ವಯಸ್ಸಾಗಿರೋರಿಗೆ, ಬಿ ಪಿ ಶುಗರ್ ಇರೋರಿಗೆ, ಬೇಡದ ಒಲ್ಲದ ಮನಸ್ಸಿನಿಂದ ಮನೆಯಲ್ಲಿ ಸಮಯ ಕಳೆಯದೇ ಇರತಕ್ಕಂಥವ್ರು ಈ ಕನ್ನಡ ರಾಜ್ಯೋತ್ಸವ ಇಲ್ಲಿ ಮಾಡ್ತಾ ಇದೀವಿ ನಾವು ಅಂತೇಳಿ. ಕನ್ನಡವನ್ನು ಉಳಿಸುವ, ಕನ್ನಡವನ್ನು ಬೆಳೆಸುವ, ಕನ್ನಡವನ್ನು ಕಾಪಾಡುವ, ಕನ್ನಡಕ್ಕೆ ಕೈ ಜೋಡಿಸುವ ಕೈಗಳು, ಕಣ್ಗಳು, ಕಾಳುಗಳು ಎಲ್ಲೆಲ್ಲ ಸಮಯ ವ್ಯರ್ಥ ಮಾಡ್ತಾ ಇದ್ದಾವೆ. ಬೇಡಲಿಲ್ಲ ಜಾಗದಲ್ಲಿ ಬೇಡಲಿದ್ದ ಕೆಲಸ ಮಾಡ್ಕೊಂಡು ಅಲ್ಲಿ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದಾರೆ. ಹೀಗಾದರೆ ಕನ್ನಡ ಉಳಿಯುತ್ತಾ? ನಿಜವಾಗಲೂ ಕನ್ನಡ ಉಳಿಯುತ್ತೆ ಮತ್ತು ಬೆಳೆಯುತ್ತೆ. ಯಾಕೆ ಅಂತಂದರೆ ನೀವು ಸೇರ್ತಕ್ಕಂಥವ್ರು, ನಾವಿಲ್ಲಿ ಸೇರ್ತಕ್ಕಂಥ ಗಟ್ಟಿ ಬೀಜಗಳು. ಒದ್ದಾಡಿ, ಗುದ್ದಾಡೋ, ಬೈದಾಡೋ, ಜಗಳ ಆಡೋ, ಕನ್ನಡವನ್ನು ಉಳಿಸ್ಬೇಕು ಉಳಿಸ್ಬೇಕು ಅಂತೇಳಿ ನಾವೆಲ್ಲರೂ ಸೇರಿ ಇಲ್ಲಿ ಉಳಿಸ್ತಾ ಇದ್ದೀವಿ. ಇವತ್ತು ಪುಸ್ತಕ ಬಿಡುಗಡೆಯಾಯಿತು. ಅದರಲ್ಲಿ ಒಂದೊಂದು ವಿಚಾರನೂ ಸತ ಉತ್ತಮವಾಗಿರ್ತಕ್ಕಂಥ ವಿಚಾರಗಳು. ಟಿ ಎನ್ ವೈ ಸಿಂಪಲ್ಲಾಗೆ ನೋಡ್ರಿ, ಟಿ ಎನ್ ಯೋಗೀಶ್ ಅನ್ನೋ ಇರೋದನ್ನು ಟಿ ಎನ್ ವೈ ಅಂತ ಹೆಸರಿಟ್ಬಿಟ್ರು ಅತ್ಲಾಗೆ. ಇನ್ನೆಲ್ಲ ಅಕ್ಷರನೂ ತಿಂದಾಕ್ಬಿಡೋದು ನಾವು. ಹೆಸರುಗಳು ಪೂರ್ಣ ಇರಲಿ, ಅದರಲ್ಲಿ ಹೂರ್ಣ ಇರುತ್ತೆ, ತಟ್ಟಿದ್ರೆ ಒಳ್ಳೆ ಹೋಳಿಗೆ ಆಗುತ್ತೆ, ಬಾಯಿಗೆ ರುಚಿ ಆಗುತ್ತೆ, ಹಬ್ಬನೂ ಆದಂಗೆ ಆಗುತ್ತೆ. ಅದನ್ನು ಬಿಟ್ಟು ನಾವು ಬರೀ ಮೈದಾ ಹಿಟ್ಟು ತಿಂದ್ಬಿಡ್ತೀವಿ, ಹೂರ್ಣ ಬಿಟ್ಟೇ ಬಿಡ್ತೀವಿ. ಈಗ ಹಂಗೆ ಆಗಿರೋದು. ಈಗ ನೋಟಕ್ಕೆ ಕನ್ನಡ, ಮಾಟಕ್ಕೆ ಕನ್ನಡ, ಟಿ ವಿಗೆ ಕನ್ನಡ, ಕ್ಯಾಮ್ರಕ್ಕೆ ಕನ್ನಡ, ಮೊಬೈಲಿಗೆ ಕನ್ನಡ, ಸ್ಟೇಟಸ್ಸಿಗೆ ಕನ್ನಡ ಆಚರಣೆ ಮಾಡಿದ್ರೆ ಏನಕ್ಕೆ ಬರುತ್ತೆ?
ಈಗ ಈ ಕನ್ನಡವನ್ನು ಆಚರಣೆ ಮಾಡ್ಲಿಕ್ಕೆ ನಾವು ಹೇಗಾಗ ಹೇಗಾಗಬೇಕು ಅಂದರೆ ಸ್ವೀಟ್ ಆಗಬಾರ್ದು, ಸಾಲ್ಟ್ ಆಗಬೇಕು. ಸ್ವೀಟು ಅಯ್ಯೋ ಶುಗರ್ ಇದೆ ಮುಟ್ಟಲ್ಲ ಮುಟ್ಟಲ್ಲ ಅಂತಾರೆ, ಸಾಲ್ಟ್ ಆಗಬೇಕು ಅಲ್ವಾ? ಸಾಲ್ಟ್ ಆದರೆ ಅದಿಲ್ಲದೆ ಹೋದರೆ ಯಾವ ಅಡುಗೆನೂ ಮಾಡೋಕ್ಕೆ ಬರೋದಿಲ್ಲ, ಯಾವುದು ರುಚಿ ಬರೋದಿಲ್ಲ. ಸ್ವಲ್ಪ ಬಿ ಪಿ ಇದ್ದರೂ ಸ್ವಲ್ಪ ಉಪ್ಪು ತಿನ್ನಲೇಬೇಕಾಗತ್ತೆ. ಆ ದೃಷ್ಟಿಯಿಂದ ಸ್ವೀಟ್ ಕನ್ನಡ ಆಗಬಾರ್ದು, ನಾವು ಸಾಲ್ಟ್ ಕನ್ನಡ ಆಗಬೇಕು. ಅದಿಲ್ಲದೆ ಹೋದರೆ ನಾವು ಏನು ಸೇವನೆ ಮಾಡೋಕ್ಕಾಗೋದಿಲ್ಲ ಅಂತೇಳಿ. ಆ ದೃಷ್ಟಿಯಿಂದ ಇವತ್ತು ಕನ್ನಡ ನೋಡ್ರಿ, ಆ ಯುವಕರಿಗೆ ಅವಕ್ಕೆ ಕ್ರಿಕೆಟ್ ಹುಚ್ಚು, ಹೊರದೇಶದ ಕ್ರಿಕೆಟ್ ಹುಚ್ಚು ಅವಕ್ಕೆ ತಲ್ಕೆಟ್ಟಿತ್ತು ಅವಕ್ಕೆಲ್ಲವ. ಇಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ, ಏಳು ಎಂಟು ಪ್ರಶಸ್ತಿಗಳು ಬಂದಿದ್ದಾವೆ, ಪತ್ರಿಕೆ ರಂಗದಲ್ಲಿ ಸಾಧನೆ ಮಾಡಿದ್ದಾರೆ, ಪುಸ್ತಕಗಳಲ್ಲಿ ಬರೆದು ಸಾಧನೆ ಮಾಡಿದ್ದಾರೆ, ಅವರು ಪುಸ್ತಕ ಬಿಡುಗಡೆ ಮಾಡ್ತಿದ್ದಾರೆ. ಅದನ್ನ ನೋಡೋಣ ಕೇಳೋಣ ಅಂದಲೆಯ ತಲ್ಕೆಟ್ ಕ್ರಿಕೆಟ್ ಆಡ್ತದವ ಅವು. ಆ ಇಂಥ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಯಾವುದಾದ್ರೂ ಏನಾರ ಕಾರ್ಯಕ್ರಮ ಮಾಡಲಿಕ್ಕೆ ದೊಣ್ಣನಾಯಕನ ಅಪ್ಪಣೆ ತಾಬಕ್ ನಾವಿಲ್ಲಿ ನಮ್ಮದೇ ರಾಜ್ಯದಲ್ಲಿ ನಮ್ಮದೇ ಭಾಷೆಯ ನಮ್ಮದೇ ಉತ್ಸವಗಳನ್ನು ನಾವು ಮಾಡ್ಬೇಕೆ, ದೊಣ್ಣನಪ್ಪನ ನಾಯಕನ ಅಪ್ಪಣೆ ತಾಬಕ್ ನಾವು. ಇದಕ್ಕೆ ಕಾರಣ ಏನು ಅಂತಂದರೆ ಸಂಘಟನೆಯಲ್ಲಿ ಸಂಘರ್ಷ ಇರೋದಕ್ಕೆ, ಸಂಘಟನೆಯಲ್ಲಿ ಸಂಘರ್ಷ ಇರೋದಕ್ಕೆ. ರಂಗನ್ ಮ್ಯಾಕ ರಂಗನ ಮಾತು ಯಾಕೆ ನಿಂಗೆ ಕೇಳಬೇಕು, ನಿಂಗನ ಮಾತು ಯಾಕೆ ಮಂಗ್ ಕೇಳಬೇಕು ಅಂತೇಳಿ ಅಂತ ಯಾರಾದರೂ ಒಬ್ಬರು ನಾಯಕರಿಲ್ಲದೆ ಹೋದರೆ ಈ ವ್ಯವಸ್ಥೆಗೆ ಗೌರವ ಆದರೂ ಬರೋದು ಹೇಗೆ, ತೂಕ ಆದರೂ ಬರೋದು ಹೇಗೆ, ಅದಕ್ಕೆ ಬೆಲೆ ಆದರೂ ಬರೋದು ಹೇಗೆ, ಸಂಘಟನೆ ಆದರೂ ಬರೋದು ಹೇಗೆ? ಆ ದೃಷ್ಟಿಯಿಂದ ನಮ್ಮದೇ ಕನ್ನಡವನ್ನು ನಾವು ಸಂಕಷ್ಟದಿಂದ ಆಚರಣೆ ಮಾಡುವಂಥ ಒಂದು ದುಸ್ಥಿತಿ ನಿಜವಾಗಲೂ ಇದು ಶೋಚನೀಯ ಅಂತೇಳಿ ಅಂತ. ಎಷ್ಟೆಲ್ಲ ಕನ್ನಡಿಗರಿದ್ದಾರೆ ಇಲ್ಲೆಲ್ಲವ ಅಲ್ವಾ? ಆ ದೃಷ್ಟಿಯಿಂದ ಈ ಕನ್ನಡ ಉಳಿಬೇಕು ಬೆಳಿಬೇಕು ಅಂತಂದರೆ ನಾವೆಲ್ಲರೂ ಸಾಥ್ ಕೊಡಬೇಕಾಗಿದೆ. ತೋರಿಕೆಯ ಕನ್ನಡದ ಸಂಘಟನೆಗಳಾಗಬಾರ್ದು, ತೋರಿಕೆಯ ಚಿತ್ರ ಕಲೆಗಳಾಗಬಾರ್ದು. ಆ ದೃಷ್ಟಿಯಿಂದ ಇವತ್ತು ಪುಸ್ತಕಗಳನ್ನು ನೀವು ಯಾರು ಓದ್ತಾ ಇಲ್ಲ, ಅವರು ಲಾಯರ್ ಆಗಿದ್ದಾರೆ, ಸಂಸಾರ ಇದೆ, ಎಲ್ಲವನ್ನೂ ಬಿಟ್ಟು ಅದರ ಜೊತೆಯಲ್ಲಿ ಪುಸ್ತಕಗಳನ್ನು ಕೊಡಬೇಕು, ಒಳ್ಳೆ ವಿಚಾರಗಳನ್ನು ತರಬೇಕು ಅಂತೇಳಿ ಇನ್ನು ಯುವಕ ಅವರು ಟಿ ಎನ್ ಯೋಗೀಶ್ ಪೂರ್ಣ ಹೆಸರುಗಳನ್ನು ಹೇಳೋದು ಕಲ್ತ್ಕೊಳ್ಳಿ ಎಲ್ಲ ತಕ್ಕುವ. ಆ ದೃಷ್ಟಿಯಿಂದ ಪುಸ್ತಕವನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು ಸೂಚನೀಯವಾಗಿದೆ. ಈ ಪತ್ರಿಕೆಗೆ ನಾವು ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ, ಎಷ್ಟು ಮುದ್ದಾಗಿದೆ. ಇದನ್ನು ಎಲ್ಲೂ ತೆಗೆದಿಡೋಕ್ಕೆ ಮನಸ್ಸು ಬರೋದಿಲ್ಲ. ಸೋಕೇಶಲ್ಲಿಟ್ಟು ದಿವಸ ಇದು ನೋಡಿದ್ರೆ ಕನ್ನಡ ನೆನಪಾಗುತ್ತೇನಪ್ಪ. ಹಾಂ, ಕನ್ನಡ ಭಾಷೆಯನ್ನು ನಾವು ಸ್ವತಃ ಹಾಳು ಮಾಡ್ತಾ ಇದೀವಿ. ತೆಲುಗು ಬಂದ್ಬಿಡುತ್ತೆ ಅಂತ ಅವನಂತೆ ತೆಲುಗು ಇವರೇ ಮಾತಾಡೋಕೆ ಶುರು ಮಾಡ್ಬಿಡ್ತಾರೆ, ಏಮ್ರಾ ಏನು ಚಪ್ರ ಅಂತೇಳಿ ಅಂತ.
ಹಾ, ಇವರು ತೆಪ್ರುಗಳು ಫಸ್ಟು, ಅವನ ಹತ್ರ ಚಪ್ರ ಅಂತ ಹೇಳಾರು, ಏಮಂಡಿ ಏಮ್ ಚಪ್ಪಂಡಿ ಅಂತೇಳಿ ಇವರೇ ಹೊರಟು ಬಿಡ್ತಾರೆ. ಅವನಿಗೆ ಕನ್ನಡ ಮಾತಾಡಬೇಕು ಅಂತ ಅಭಿಮಾನ ಇರುತ್ತೆ. ನಮ್ಮವೇ ಮುಟ್ಟಾಳ್ರು ನಮ್ಮ ಕನ್ನಡನೇ ಹಾಳು ಮಾಡ್ತಾವೆ ಫಸ್ಟ್ ಆಫ್ ಆಲ್. ಆ ದೃಷ್ಟಿಯಿಂದ ವಿಸಿಟಿಂಗ್ ಕಾರ್ಡ್ ಕೊಡ್ಬೇಕಾದ್ರೆ ಕೈಯಲ್ಲಿ ಪೆನ್ ಇರಲಿ, ಜೋಬಲ್ಲಿ ಹಾಳೆ ಇರಲಿ, ನಿಮ್ಮ ಅಡ್ರೆಸ್ಸನ್ನು ಕನ್ನಡದಲ್ಲಿ ವಿಳಾಸವನ್ನು ಬರೆದು ಕೊಡ್ರಿ ಅಂತೇಳಿ. ಬೋರ್ಡಕ್ಕೆ ಕೂತು ಬಿಡ್ತಾರೆ, ನಾನು ರಂಗ ಕನ್ನಡದ ಸಂಘ ಅಂತೇಳಿ. ಅದನ್ನು ಹೇಳ್ರಿ, ಬರ್ಕೊಡ್ರಿ, ಕೈಯಲ್ಲಿ ಬರ್ಕೊಡ್ರಿ, ಅಡ್ರೆಸ್ಗಳನ್ನು ವಿಳಾಸಗಳನ್ನು ಬರೆಯೋದನ್ನು ಕಲ್ತ್ಕೊಳ್ರಿ. ಆಕಾಶವಾಣಿ ಇದೆಯಲ್ಲ, ಆಕಾಶವಾಣಿ ರೇಡಿಯೋನ ಮನೆಯಲ್ಲಿ ತಂದಿಟ್ಕೊಳ್ರಿ, ಸಂಪೂರ್ಣ ಮಾಹಿತಿ ಸಿಗುತ್ತೆ. ಆ ದೇವ್ನಂತ ಟಿ ವಿನ ಹತ್ತು ಲಕ್ಷ ಎರಡು ಲಕ್ಷ ಐವತ್ತು ಸಾವಿರ ಕೊಟ್ಟು ಬಂದು ಆ ಭೂತದ ಜೊತೆಯಲ್ಲಿ ನೀವು ಪೆಡಂಭೂತಗಳಾಗ್ಬಿಟ್ಟಿದ್ದೀರ. ಅಡ್ವರ್ಟೈಸ್ ತೋರಿಸ್ತಾರೆ ಮಕ್ಕಳನ್ನ ಹಾಳು ಮಾಡಲಿಕ್ಕೆ, ಮನೆ ಹೆಂಗಸರು ಗಂಡಸರನ್ನ ಹಾಳು ಮಾಡೋಕ್ಕೆ. ಉದಾಹರಣೆಗೆ ಹೇಳ್ತೀನಿ, ಒಂದು ಸ್ಕೂಟಿ ಇಪ್ಪತ್ತಡಿ ಗುಡ್ಡ ಹತ್ತುತ್ತೇನ್ರಿ ಲಗೇಜ್ ಏರಿಸ್ಕೊಂಡು, ನಾಚಿಕೆ ಅಲ್ಲ ಮುಟ್ಟಾಳ್ರಿಗೆ ಆ ಅಡ್ವರ್ಟೈಸ್ ತೋರ್ಸಕ್ಕೆ. ಅಲ್ಲಲ್ಲ ಅಲ್ಲಿ ಹೋಗುತ್ತಲ್ಲ ಅಂತ ಇವು ತಂದು ಗಂಡ ಹೆಂಡ್ತಿ ರೋಡ ಬಿದ್ದಿರ್ತವೆ ಇವೆರಡು. ಅಲ್ಲ, ನಾಲೆಡ್ಜ್ ಇಲ್ವ ನಿಮಗೆ? ಅಡ್ವರ್ಟೈಸ್ ತೋರಿಸಿ ತೋರಿಸಿ ನಿಮ್ಮ ಮನೆಯಲ್ಲೆಲ್ಲ ಹಾಳು ಮಾಡಿದ್ದಾರೆ. ಕನ್ನಡ ಸಂಘದ ಸಂಘಟನೆಗಳು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಎಕ್ಸ್ಟ್ರಾ ಬರ್ತಾರೆ ಅಂತ ಈ ಮುನ್ನೂರು ಚೇರ್ ಅಲ್ಲಿ ಇದಾವೆ, ಆ ಚೇರಿಗೆ ಜನಿಲ್ಲ ಇಲ್ಲಿ. ಅಡ್ವರ್ಟೈಸಲ್ಲಿ ಎಕ್ಸ್ಟ್ರಾ ಏನು ಅಡ್ವರ್ಟೈಸ್ ತೋರಿಸ್ತಾರಲ್ಲ, ಅವು ಒಂದಾರ ಉಪಯೋಗ ಬಂದಿದಾವು ನಿಜವಾಗ್ಲೂ ಹೇಳ್ರಿ ನೋಡೋಣ ನೀವು. ಪಾಪ ಎಷ್ಟು ಕಷ್ಟಪಟ್ಟಿದ್ದಾರೆ ಇವ್ರನ್ನೆಲ್ಲ ಗುಡ್ಡೆ ಹಾಕ್ಲಿಕ್ಕೆ. ಸೇ ಅಂಬರೀಷ್ ಹಂಗಿದ್ರು ಅದೇ ಥರ ಆಕ್ಟಿಂಗ್ ಮಾಡೋ ಜೂನಿಯರ್ ಆರ್ಟಿಸ್ಟ್ಗಳಿದ್ದಾರೆ. ಏ ಅವನಿಗೆ ಕೆಲ್ಸ ಇಲ್ಲ ಕಾಣಲ್ಲ, ಎಲ್ಲ ಬಟ್ ಬಿದ್ದವೇನೋ ಹಾಕ್ಯಮ. ನಮ್ಮವೇ ನಮ್ಮ ಕನ್ನಡವನ್ನೇ ಕಾಲು ಕಸವಾಗಿ ಮಾಡಿದಾಗ ಪರರು ಬಿಡ್ತಾರ ನಮ್ಮನ್ನ? ಪರಪರ ಅಂತ ಹರ್ಕೊಂಡ್ ತಿಂತಾರೆ ನಿಮ್ಮನ್ನೆಲ್ಲ. ಎಚ್ಚರ ಇರಲಿ ನಿಮಗೆ, ಹುಚ್ಚರಾಗಿದ್ದೀರಾ, ಉಚ್ಚಸ್ತರ ಸ್ಥಾನ ಸಂಘಗಳನ್ನು ಮಾಡದೆ ನೀವು. ಆ ದೃಷ್ಟಿಯಿಂದ ನಾವಿಲ್ಲಿ ಯಾಕೆ ಕೂತಿದ್ದೀವಿ ಅಂತಂದ್ರೆ, ನನಗೂ ಬೇರೆ ಕಾರ್ಯಕ್ರಮಗಳಿದ್ದು, ಸ್ವಾಮೀಜಿಗಳಿಗೂ ಬೇರೆ ಕಾರ್ಯಕ್ರಮಗಳಿದ್ದು, ಎಲ್ಲರಿಗೂ ಕಾರ್ಯಕ್ರಮಗಳು ನಮ್ಮವೇ ಆಗಿರ್ತಕ್ಕಂಥ ಕಾರ್ಯಕ್ರಮಗಳಿದಾವೆ, ನಿಮ್ಮವೇ ಆಗಿರ್ತಕ್ಕಂಥ ಕಾರ್ಯಕ್ರಮಗಳಿದಾವೆ. ನಾವು ನಮ್ಮ ಭಾಷೆಗೆ ನಮ್ಮ ಕಾರ್ಯಕ್ರಮಕ್ಕೆ ನಾವು ತಾಳ್ಮೆಯಿಂದ ಕೂರದೆ ಹೋದರೆ ಮತ್ತೆ ಯಾವ ಕಾರ್ಯಕ್ರಮಕ್ಕೆ ಕೂರ್ತೀರ ನೀವು? ಎಲ್ಲ ಕುತ್ಕೊಂಡು ಕ್ಲಬ್ಬಲ್ಲಿ ಇಸ್ಪೀಟ್ ಆಡ್ಕೊಂಡು ಕೂತಾರೆ, ಅದಕ್ಕೆ ಟೈಮ್ ಇರುತ್ತೆ ಅವರಿಗೆ. ಬಾರಲ್ಲಿ ಕುತ್ಕೊಳಕ್ಕೆ ಟೈಮ್ ಇರುತ್ತೆ, ಬೇಳಿನ ಜಾಗದಲ್ಲಿ ಕುತ್ಕೊಳಕ್ಕೆ ಟೈಮ್ ಇರುತ್ತೆ, ಇಂಥ ಜಾಗದಾಗ ಬಂದು ಕುತ್ಕೊಳಕ್ಕೆ ಮಾತ್ರ ಟೈಮ್ ಇರೋದಿಲ್ಲ. ನೋಡಪ್ಪ ಸ್ವಾಮಿ ತಲೆಕೆಟ್ಟು ಮಾತಾಡೋದ್ ಕೊನೆ ಬೆನ್ನಿಂದ ಬೈಕೆ ಕುತ್ಕೊಂತಾರೆ. ಇಂಥ ಹುಚ್ಚರ ಜೊತೆಯಲ್ಲಿ ನಾವು ಕನ್ನಡ ಉಳಿಸೋಕ್ಕಾಗುತ್ತಾ, ಕನ್ನಡ ಬೆಳೆಸೋಕ್ಕಾಗುತ್ತಾ? ಆ ದೃಷ್ಟಿಯಿಂದ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಕನ್ನಡ ರಾರಾಜಿಸ್ತಿದೆ. ಅದಕ್ಕೆ ಕವಿಗಳೆಲ್ಲರೂ ಕರ್ನಾಟಕದಲ್ಲೇ ಹುಟ್ಟುತ್ತಾ ಇದ್ದಾರೆ. ಎಲ್ಲ ರಾಜ್ಯಕ್ಕಿಂತ ಜಾಸ್ತಿ ಪ್ರಶಸ್ತಿಗಳನ್ನು ಇಲ್ಲೇ ತಗೊಂಡಿದ್ದಾರೆ. ಮನೆ ಮನೆಯಲ್ಲೂ ಕವಿಗಳಿದ್ದಾರೆ. ಆದರೆ ಅವರನ್ನು ಕಪಿಗಳಂತೆ ನಾವು ನೋಡುತ್ತಿದ್ದೇವೆ. ಯಾಕೆ ಹೇಳ್ರಿ, ನಮ್ಮ ಮನಸ್ಸು ಕಪಿ ಥರ ಇದೆಯಲ್ಲ, ಅದಕ್ಕೆ ಕವಿಗಳನ್ನೆಲ್ಲ ಕಪಿಗಳನ್ನಾಗಿ ನೋಡ್ತಾ ಇದೀವಿ. ಆ ದೃಷ್ಟಿಯಿಂದ ಕಲ್ಲಿನಲ್ಲಿ ಕೆತ್ತಿದ ಕನ್ನಡ, ಮಣ್ಣಿನಲ್ಲಿ ಬರೆದ ಕನ್ನಡ, ಮರಳಿನಲ್ಲೂ ಬರೆದ್ರೂ ಅಳಿಸೋದಿಲ್ಲ, ನೀರಲ್ಲೂ ಬರೆದ್ರೂ ಅಳಿಸಲ್ಲ. ಖಂಡಿತವಾಗ್ಲೂ ನೀವು ಮನಸ್ಸಿಟ್ಟು ನೀರಲ್ಲಿ ಬರೀರಿ, ಆ ಕನ್ನಡ ಶಬ್ದ ಸ್ವಲ್ಪ ಹೊತ್ತಾದ್ರೂ ಇದ್ದು ಆಮೇಲೆ ಅಳಿಯುತ್ತೆ. ಅದೇ ಬೇರೆ ಭಾಷೆನಲ್ಲಿ ಬರೀರಿ, ಆ ಕ್ಷಣದಲ್ಲೇ ಮಾಯವಾಗುತ್ತೆ. ಅಂಥ ಶಕ್ತಿ ಕನ್ನಡಕ್ಕಿದೆ. ಸಂಸ್ಕೃತದಿಂದ ಹುಟ್ಟಿರ್ತಕ್ಕಂಥ ಮೂಲ ತಾಯಿ ಬೇರು ಸಂಸ್ಕೃತ. ನಾವೆಲ್ಲರೂ ನೈಂಟಿ ನೈನ್ ಪರ್ಸೆಂಟ್ ಸಂಸ್ಕೃತವನ್ನು ಬಳಸ್ತೀವಿ ನಾವು. ಅದರ ಜೊತೆಯಲ್ಲಿ ಕನ್ನಡವನ್ನು ಉಳಿಸ್ಬೇಕು, ನಿತ್ಯ ಕನ್ನಡವಾಗಬೇಕು. ಏನು ಹೇಳ್ರಿ, ನವೆಂಬರ್ ತಿಂಗಳಲ್ಲಿ ಬಂದಾಗ ಮಾತ್ರ ಕನ್ನಡ ಆಗಬಾರ್ದು, ನಿತ್ಯ ಕನ್ನಡ. ಮನೆಯಲ್ಲಿ ಫಸ್ಟು ಕನ್ನಡ ಮಾತಾಡ್ರಿ. ಎಲ್ಲ ಕನ್ನಡ ಸ್ಕೂಲ್ಗಳನ್ನ ಬಾಗ್ಲಾಗ ಮೂವತ್ತೈದು ಸಾವಿರನ ನಲವತ್ತು ಸಾವಿರನ ಬಾಗ್ ಆ ಕನ್ನಡ ಸಚಿವರದಾರೆ ಪುಣ್ಯಾತ್ಮ, ಒಂದು ದೊಡ್ಡ ಕಟೌಟ್ ಹಾಕ್ಬೇಕು. ಕನ್ನಡನೇ ಮಾತಾಡಕ್ ಬರಲ್ಲ ಅವರು ಸಚಿವರು ನಮಗೆ ಬೇಕು. ಕನ್ನಡನೇ ಮಾತಾಡಕ್ ಬರಲ್ಲ ಅವರು ಸಚಿವರು, ನಮ್ಮ ಸಚಿವರು ಅವರು. ಎಲ್ಲ ಇಂಗ್ ಒಂದು ವಾರ ನೀವು ಕಾನ್ವೆಂಟು ಇಂಗ್ಲಿಷ್ ಮೀಡಿಯಂ ಸ್ಕೂಲಿಗೆ ಪರ್ಮಿಷನ್ ಕೇಳ್ರಿ, ಒಂದು ವಾರದಲ್ಲಿ ಎಲ್ಲ ಸಚಿವರು ಸೈನ್ ಹಾಕಿ ಕೊಟ್ಬಿಡ್ತಾರೆ. ಅದಕ್ಕೆ ಸೂಟ್ ಕೇಸ್ ಆಮೇಲೆ ಕಳಿಸು, ಫಸ್ಟು ಸ್ಕೂಲ್ ತೆಗಿ ಅಂತ. ಅದೇ ಕನ್ನಡ ಶಾಲೆನ ನಾವು ತೆಗಿಯಕ್ಕೆ ಹೋದಾಗ ಪಕ್ಕದಾಗಿದ್ದ ನಮ್ಮವೇ ಸೈನ್ ಹಾಕಲ್ಲ, ಬೇಡ ಕಣಲ್ಲ ಇಲ್ಲಿ ಕನ್ನಡ ಸ್ಕೂಲು ಅಂತ ಹೇಳ್ತವೆ. ಇಂಥವ್ರ ಜೊತೆಗೆ ನಾವು ಕನ್ನಡ ಉಳಿಸೋಕ್ಕಾಗುತ್ತೆ, ಬೆಳೆಸೋಕ್ಕಾಗುತ್ತೋ? ಆ ದೃಷ್ಟಿಯಿಂದ ಕನ್ನಡ ಶಾಲೆಗಳನ್ನು ಮುಚ್ಚಕ್ಕೆ ಹೊರಟಿದ್ದಾರೆ. ನಾ ಅದಕ್ಕೆ ಯಾರೂ ಅವಕಾಶ ಕೊಡಬೇಡ್ರಿ. ಕನ್ನಡ ಶಾಲೆಗಳನ್ನು ಇರಲಿ. ಎಲ್ಲ ಕನ್ನಡ ಗೌರ್ಮೆಂಟ್ ಸ್ಕೂ ಬೆಲ್ಲು ಬಿಲ್ಲಿಗೆ ಮಾತ್ರ ಮಾಸ್ಟರ್ಗಳಿದ್ದಾರೆ. ಅವ್ರ ಮಕ್ಕಳೇ ಅರ್ಧ ಹೋಗ್ಲಿ ಕಾನ್ವೆಂಟ್ ಆಗಿದ್ದಾರೆ ಅಲ್ಲಿ. ಎಲ್ಲ D C A C taluk ಆಫೀಸರ್ಗಳು, ಲಾಯರ್ಗಳು, ಲೆಕ್ಚರ್ಗಳು ಇವರವೆಲ್ಲ ಹೈಯರ್ ಆಫೀಸರ್ ಓದ್ತದಾವೆ. ಪಾಪ ಬಡವ್ರ ಮಕ್ಕಳು ಮಾತ್ರ ಕನ್ನಡ ಶಾಲೆಯಲ್ಲಿ ಓದಬೇಕು. ಈ ಮನೆಯ ಕೆಲಸ ಫಸ್ಟ್ ಬಿಡಬೇಕು, ಇವರು ಅಲ್ಲೇ ಸೇರಿಸ್ಬೇಕು. ಏನು ಹೇಳ್ರಿ, ಇವರು ಸರ್ಕಾರಿ ಸ್ಕೂಲಲ್ಲಿ ಓದಿದ್ರೆ ಮಾತ್ರ ಕಾ ಕೆಲಸ ಕೊಡ್ತೀವಿ ಅನ್ನೋ ರೂಲ್ಸ್ ತೆಗಿಬೇಕು. ಯಾವನ್ ಬರ್ತಾನೆ ಅಂತ ರಾಜಕಾರಣಿ ಬರೋದಿಲ್ಲ. ದುರ್ಬಿಂದ ಹುಡುಕಿ ಹಾಕಿದ್ರು ಸಿಗಲ್ಲ ಈಗ ರಾಜಕಾರಣಿಗಳು. ಆ ದೃಷ್ಟಿಯಿಂದ ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು, ಕನ್ನಡವನ್ನು ನಾವು ಮಾತಾಡಬೇಕು. ಆ ದೃಷ್ಟಿಯಿಂದ ಇವತ್ತಿಷ್ಟೆಲ್ಲ ಕಷ್ಟಪಟ್ಟು ಎಲ್ಲರೂ ಸೇರಿ ಬಾ ನಾವು ಕನ್ನಡವನ್ನು ಉಳಿಸ್ಬೇಕು ಅಂತ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಯಾ ಎಷ್ಟು ಜನ ಬಂದಿದ್ದೀರ ನೋಡ್ರಿ ಯೂತ್ಸ್ ಇಲ್ಲಿ, ಯಾರಿಗೂ ಬ್ಯಾಡವಾಗಿರೋರೇ ಬಂದಿರೋ ಇಲ್ಲಿ. ಏನು ಹೇಳ್ರಿ, ಮನೆಗೆ ಬೇಜಾರಾಗಿ, ಊರಿಗೆ ಬೇಜಾರಾಗಿ, ಸ್ವಾ ಎಲ್ಲ ತಕ್ಕೂ ಬೇಜಾರಾಗಿ ಇಲ್ಲರ ಬೇಜಾರ ಕಳ್ಕೊಳಕ್ ಬಂದಿರಲ್ಲ. ನಿಮಗೆ ಒನ್ ತೌಸಂಡ್ ಸಲ್ಯೂಟ್ ಹೊಡೆದ್ರು ಸಾಕಾಗೋದಿಲ್ಲ. ಏ ಅದಲ್ಲ, ನಿಮಗೆ ಗೊತ್ತಿಲ್ಲ. ನಿಮಗೆ ನೀವು ಬಂದಿರೋದನ್ನ, ನೀವು ಬಂದಿರೋದಕ್ಕೆ ನೀವು ಬಂದಿರೋದಕ್ಕೆ ಉಳಿತಾ ಇರೋದ್ರಿ ಯಜಮಾನ್ರೇ, ನೀವು ಬಂದಿರೋದಕ್ಕೆ ಉಳಿತಾ ಇರೋದು. ಆ ದೃಷ್ಟಿಯಿಂದ ನೀವೆಲ್ಲರೂ ಬಂದಿರೋದಕ್ಕೆ ಉಳಿತಾ ಇರೋದು. ಆ ದೃಷ್ಟಿಯಿಂದ ನೀವೆಲ್ಲರೂ ಬಂದಿದ್ದೀರಾ. ಬರೋರು ಬರಬೇಕು ಪಾಪಣ್ಣ, ಅದಕ್ಕೆ ಒಟ್ಟುರಿತಾ ಇದೆ. ಬರೋರು ಬರಬೇಕು, ಬರೋರು ಬರಬೇಕು, ಅದಕ್ಕೋಸ್ಕರ ಹೇಳ್ತಾ ಇರೋದು. ನೀವು ಬಂದಿರೋರಿ thanks. ಅದಕ್ಕೆ ಎಷ್ಟು ಕೊಟ್ಟರು ತೀರ್ದು, ಏನು ಕೊಟ್ಟರು ತೀರ್ದು. ಆ ದೃಷ್ಟಿಯಿಂದ ಏನು ಕಷ್ಟಪಟ್ಟು ಇಲ್ಲಿವರೆಗೂ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ, ಮುಂದೆ ಮಾಡ್ಕೊಂಡು ಹೋಗ್ಲಿ, ನಾವಾದರೂ ಸತ ಉಳಿಸೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಪುಸ್ತಕ ತುಂಬ ಚೆನ್ನಾಗಿದೆ, ಟಿ ಎನ್ ಯೋಗೀಶ್ ಅವರು ಬರೆದಿದ್ದಾರೆ, ಧ್ಯಾನದ ಬಗ್ಗೆ ತಿಳಿಸಿದ್ದಾರೆ, ಭಕ್ತಿಗೀತೆಗಳನ್ನು ಚೆನ್ನಾಗಿ ಹಾಡಿದ್ದಾರೆ. ನಿಮ್ಮೆಲ್ಲರಿಗೂ ಏನು ಕನ್ನಡ ತಾಯಿ ಭುವನೇಶ್ವರಿಯ ಮಂಗಳಾಶೀರ್ವಾದ ಸಿಗಲಿ ಅಂತೇಳಿ ನಮ್ಮ ಮಾತಿಗೆ ವಿರಾಮ ಕೊಡ್ತೀವಿ. ಶಿವಮೊಗ್ಗ.
ಕನ್ನಡ ಭಾಷೆ ಬಗ್ಗೆ ಅತೀವವಾದ ಕಾಳಜಿಯಿಂದ ಮತ್ತು ಅಷ್ಟೇ ಅರ್ಥಪೂರ್ಣವಾಗಿ ಮಾತಾಡಿದಂಥ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ವೇದಿಕೆ ವತಿಯಿಂದ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರ ಪರವಾಗಿ ಆತ್ಮೀಯವಾದ ವಂದನೆಗಳನ್ನು ಹೇಳ್ತೇನೆ ನಾನು. ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ, ಶ್ರೀಮದ್ ಶ್ರೀ ರಂಭಾಪುರಿ ಖಾಸಾ ಶಾಖಾಮಠ ಬಾಳೆಹೊನ್ನೂರು ಇವರಿಗೆ ವೇದಿಕೆ ವತಿಯಿಂದ ಗೌರವ ಸಮರ್ಪಣೆ ನಡೀತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಗೌರವ ಸಮರ್ಪಣೆಯನ್ನು ನಾವು ನೆರವೇರಿಸಿಕೊಡ್ಬೇಕು ಅಂತೇಳಿ ನಾನು ಕೇಳ್ತಾ ಇದ್ದೇನೆ. ವೇದಿಕೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಂದ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮೀಜಿ ಇವರಿಗೆ ಗೌರವ ಸಮರ್ಪಣೆ.